ಇಲ್ಲಿ ನೋಡಿ ಸ್ನೇಹಿತರೆ, ನೀವು ಈ ರೀತಿ ಕಬ್ಬಿನ ಒಂದು ಕೊಲಿ ಕಟಾವು ಮಾಡಲಿಲ್ಲ ಅಂದ್ರೆ ಈ ರೀತಿ ಮೊಳಕೆ ಬರುತ್ತೆ. ನೋಡಲು ತುಂಬ ಚೆನ್ನಾಗಿಯೇ ಕಾಣಿಸುತ್ತೆ. ಏನಾದರೂ ಮಾಡಿ ಅಂತರ ಬೆಳೆ ಚೆನ್ನಾಗಿಯೇ ಬರುತ್ತೆ. ಇಳುವರಿಯನ್ನು ನಾವು ಪಡ್ಕೋಬೋದು. ಇಳುವರಿ ಬರಲಿಲ್ಲ ಅಂದರೂ ಕೂಡ ಏನೂ ವ್ಯತ್ಯಾಸ ಆಗಲ್ಲ. ಇಲ್ಲಿ ನಮ್ಮ ಕಬ್ಬಿನಲ್ಲಿ ಕಬ್ಬಿನ ಇಳುವರಿ ಆದರೂ ಜಾಸ್ತಿ ಆಗೇ ಆಗುತ್ತೆ. ಅದಕ್ಕೆ ಅಂತರ ಬೆಳೆ ಮಾಡ್ಕೊಳ್ಳಿ. ಅದೇ ಕಬ್ಬಿನ ಒಂದು ಈ 3 ತಿಂಗಳ ಅವಧಿಯವರೆಗೆ ನಾವು ಏನು ಬೇಕಾದರೂ ಬೆಳೆ ತಕ್ಕೋಬೋದು. ಕಬ್ಬಿನ ಬೆಳವಣಿಗೆ. ನಮಸ್ಕಾರ ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ನಿಮ್ಮೆಲ್ಲರಿಗೂ ನಮ್ಮ Krushiyinda khushi ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಎಲ್ಲ ಹೊಸಬರಿದ್ದೀರಾ, ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ವಿಡಿಯೋಗಳನ್ನು, ರೈತ ಮಾಹಿತಿಗಳನ್ನು ತರ್ತಾ ಇರ್ತೀನಿ. ಹಾಗೆ ಕೃಷಿಗೆ ಸಂಬಂಧಪಟ್ಟ ಕಬ್ಬು ಕೃಷಿ ಬಗ್ಗೆ ಹಾಗೆ ಇನ್ನುಳಿದ ಎಲ್ಲ ಬೆಳೆಗಳ ಬಗ್ಗೆ ತಿಳಿದ ಮಟ್ಟಿಗೆ ನಾನು ಮಾಹಿತಿಗಳನ್ನು ಕೊಡ್ತಾ ಬರ್ತಾ ಇದ್ದೀನಿ ಸ್ನೇಹಿತರೆ. ನೀವೆಲ್ಲ ನೋಡ್ತಾ ಇದ್ದೀರಾ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ, ಚಾನಲನ್ನು ಬೆಳೆಸಿ ಉಳಿಸಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಪ್ರಮುಖವಾಗಿ ನಾವು ಕಬ್ಬು ವಾಣಿಜ್ಯ ಬೆಳೆಯನ್ನಾಗಿ ಕಬ್ಬು ಬೆಳೀತಾ ಇದ್ದೀವಿ. ಎಲ್ಲರೂ ಬೆಳೀತಾ ಇದ್ದಾರೆ, ನಾವು ಬೆಳಿತೀವಿ, ನೀವು ಬೆಳೀತಾ ಇದ್ದೀರಿ. ಆದರೆ ಇಲ್ಲಿ ಮಾಡ್ತಾ ಇರೋದು ಕೆಲವೊಂದಿಷ್ಟು ತಪ್ಪುಗಳಿಂದ ನಾವು ಇಲ್ಲಿ ಕಬ್ಬಿನ ಬೆಳೆಯಲ್ಲಿ ಇಳುವರಿಯನ್ನು ತಗೊಳ್ಳೋದು ಕಡಿಮೆ ಆಗ್ತಾ ಇದೆ. ಸಾಕಷ್ಟು ರೈತರು 100ಕ್ಕೆ 90% ರೈತರು ಇಳುವರಿಯನ್ನು ಕಡಿಮೆ ಮಾಡ್ಕೊಳ್ತಾ ಇದ್ದಾರೆ. ಅವೈಜ್ಞಾನಿಕ ಪದ್ಧತಿಯಿಂದ ಬೆಳೆಯುವುದಾಗಿರ್ಬೋದು, ರಾಸಾಯನಿಕಗಳನ್ನು ಅಗತ್ಯ ಮೀರಿ ಬಳಸುವುದರಿಂದ ಇಲ್ಲಿ ಕಬ್ಬಿನ ಇಳುವರಿಯನ್ನು ಕಡಿಮೆ ಮಾಡ್ಕೊಳ್ತಾ ಇದ್ದಾರೆ. ಮತ್ತು ನಾಟಿ ಪದ್ಧತಿ ಆಗಿರ್ಬೋದು, ಹೀಗೆ ಕೆಲವೊಂದು ವಿಚಾರಗಳನ್ನು ಇಲ್ಲಿ ನೋಡ್ತಾ ಹೋದರೆ ಸ್ನೇಹಿತರೆ, ಕಬ್ಬು ಇಲ್ಲಿ ನಾ ಹೇಳ್ತಾ ಇರೋದು ಈ ಕುಳೆ ಕಬ್ಬಿನಲ್ಲಿ ಹೇಳ್ತಕ್ಕಂಥ ಒಂದು ಮಾಹಿತಿಯನ್ನು ಸ್ನೇಹಿತರೆ. ಇಲ್ಲಿ ಕುಳೆ ಕಬ್ಬಿನಲ್ಲಿ ನಾವು ಮಾಡಬೇಕಾದಷ್ಟೇ, ಕಬ್ಬು ಕಟಾವಾದ ತಕ್ಷಣ, ಕಬ್ಬು ಕಟಾವು ಮಾಡಬೇಕಾದ್ರೆ ನಾವು ಅಲ್ಲಿ ತೇವಾಂಶ ಇರಬಾರ್ದು. ಒಂದು 15 ದಿವಸ ಆದರೂ ನಾವು ನೀರು ಕೊಟ್ಟಿರಲೇಬಾರ್ದು. ಕಬ್ಬು ಕಟಾವು ಆಗುವ ಮುಂಚೆ ಕಬ್ಬು ಕಟಾವು ಮಾಡಬೇಕಾಗತ್ತೆ. ತೇವಾಂಶದಲ್ಲಿ ನಾವು ಕಬ್ಬು ಕಟಾವು ಮಾಡಿದರೆ ಅಲ್ಲಿ ಒಂದು ನಾಳೆ ಕೊಯ್ಲಿ ಕಬ್ಬು ಜರ್ಮಿನೇಷನ್ ಆಗಲು ಒಂದಿಟ್ಟು ತೊಂದರೆ ಮಾಡುತ್ತೆ ಸ್ನೇಹಿತರೆ. ಅದಕ್ಕೆ ಅದನ್ನೊಂದು ತಪ್ಪು ಮಾಡ್ಕೋಬೇಡಿ. ಅದಂತೂ ಹಾಗೆ ಆಗುತ್ತೆ. ಆಗಸ್ಟ್, ಸೆಪ್ಟೆಂಬರ್ ಅಕ್ಟೋಬರ್ನಲ್ಲಿ ನಾವು ಕಬ್ಬು ಕಟಾವು ಮಾಡಬೇಕಾದ್ರೆ ಅಲ್ಲಿ ಸಾಕಷ್ಟು ಹಸಿ ಇರ್ತದೆ. ನಾವು ನೀರು ಕೊಡಲಿಲ್ಲ ಅಂದ್ರೂ ಮಳೆ ಕೂಡ ಇರುತ್ತೆ. ಹೀಗಾಗಿ ಅಲ್ಲಿ ಸ್ವಲ್ಪ ತೊಂದರೆ ಆಗುತ್ತೆ. ಆದರೂ ಪರವಾಗಿಲ್ಲ, ಹಾಗೆ ಕಟಾವು ಮಾಡಿಸಿ. ನಂತರ ನಾವು ಕಟಾವಾದ ನಂತರ ಇಲ್ಲಿ ಮಾಡ್ತಕ್ಕಂಥ ಪ್ರಮುಖ ಕೆಲಸ ಅಂತ ಏನಂದರೆ, ನಾವು ಕಮ್ಮಿ ಅಂದ್ರೂ ಈ ಕಪ್ಪು ಜಮೀನಿಗೆ ನಾವು ಕಡಿಮೆ ಅಂದ್ರೂ ಒಂದು ತಿಂಗಳ ತನಕ ನೀರು ಬಿಡಬಾರ್ದು ಸ್ನೇಹಿತರೆ. ಕಬ್ಬು ಕಟಾವು ಮಾಡಿದ ಒಂದು ತಿಂಗಳ ತನಕ ನಾವು ಅಲ್ಲಿ ನೀರನ್ನು ಬಿಡಬಾರ್ದು ಕಪ್ಪು ಜಮೀನು. ಮತ್ತು ಹಾಗೆ ಕೆಂಪು ನೆಲ ಇದ್ದರೆ ಸ್ನೇಹಿತರೆ, ಅಲ್ಲಿ ನಾವು 15ರಿಂದ 20 ದಿವಸ ಬಿಟ್ಟು ನಾವು ನೀರನ್ನು ಕೊಡಬೇಕಾಗ್ತದೆ. ಕಬ್ಬು ಹೋಗುತ್ತಲೇ ನೀವು ನೀರನ್ನು ಕೊಡಬೇಡಿ ಸ್ನೇಹಿತರೆ, ಇದೊಂದು ಮುಖ್ಯವಾದ ಕೆಲಸ. ಕಬ್ಬು ಕಟಾವಾದ ತಕ್ಷಣ ಮಾಡ್ತಕ್ಕಂಥ ಪ್ರಮುಖ ಕೆಲಸ ಅಂದರೆ ನಾವು ಇಲ್ಲಿ ಕೂಲಿಯನ್ನು ಕಟಾವು ಮಾಡಬೇಕು ಸ್ನೇಹಿತರೆ. ಕೂಲಿ ಇವರ ಸಿಕ್ಕಂಗನ ಈ ಜನ ಎಲ್ಲ ಕೂಲಿ ಬಿಟ್ಕೊಂಡಿರ್ತಾರೆ. ಅಲ್ಲಿ 2ರಿಂದ 3 ಗಣಿಕೆಗಳಲ್ಲಿ ಉಳ್ಕೊಂಡಿರ್ತಾವೆ. ಅದರಿಂದ ಆ ಗಣಿಕೆಯಲ್ಲಿ ಆ ಕಣ್ಣುಗಳು ಮೊಳಕೆ ಒಡೆದು ಕಬ್ಬಾಗ್ತವೆ. ಅವು ಸಾಕಷ್ಟು ಒಂದು 5-6 ತಿಂಗಳ ನಂತರ ಕಬ್ಬು ಬೆಳವಣಿಗೆ ಸ್ಟಾಪ್ ಆಗಿಬಿಡ್ತದೆ. ಅದಕ್ಕಾಗಿ ಸ್ನೇಹಿತರೆ, ಕೂಲಿ ಕಟಾವು ಪ್ರಮುಖವಾದ ಕೆಲಸ, ಅದನ್ನು ಒಂದು ಮಾಡ್ಕೊಳ್ಳಿ. ನಂತರ ನೀರು ಬೇಗನೆ ಕೊಡಬೇಡಿ, ಸ್ವಲ್ಪ ಗ್ಯಾಪ್ ಕೊಟ್ಕೊಂಡು ನೀರು ಕೊಡಿ. ಅದೇ ರೀತಿ ರೌಂದಿ ನಿರ್ವಹಣೆಯನ್ನು ಕೂಡ ತುಂಬ ಚೆನ್ನಾಗಿ ಮಾಡ್ಕೊಳ್ಳಿ. ರೌಂದಿ ನಿರ್ವಹಣೆ ಪ್ರಮುಖವಾದ್ದು. ರೌಂದಿ ನಿರ್ವಹಣೆಯನ್ನು ನೀವು ಪೆಂಡಿ ಆದರೂ ಕಟ್ಟಿಸ್ಬೋದು, ಹಾಗೆ ಪುಡಿ ಆದರೂ ಮಾಡಿಸ್ಬೋದು. ಹಾಗೆ ಇಲ್ಲಪ್ಪ ಅಂತ ಕೇಳಿದ್ರೆ ನಾವು ಹೊರಗಡೆ ಅದನ್ನು ತೆಗೆದಿಟ್ಕೊಳ್ಬೋದು, ಇಲ್ಲ ಒಂದು ಬಿಟ್ಟು ಒಂದು ಸಾಲು ಬಿಟ್ಟು ಒಂದು ಸಾಲು ತುಂಬುವುದಾಗಿರ್ಬೋದು. ಈ ರೀತಿ ಒಂದು ಎಲ್ಲನೂ ಮಾಡ್ಕೋಬೇಕು ಸ್ನೇಹಿತರೆ. ಅದನ್ನು ಮಾಡ್ಕೊಂಡ ನಂತರ ನಾವು ಏನಾದರೂ ಅಂತರ್ಬೆಳೆ ಮಾಡುವುದಾಗಿದ್ದರೂ ಕೂಡ ಈ ಒಂದು ಸಾಲು ಬಿಟ್ಟು ಒಂದು ಸಾಲು ಮಾಡ್ಬೋದು. ಈ ರೀತಿ ಈ ಗ್ಯಾಪ್ನಲ್ಲಿ ನಾವು ಅಂತರ್ಬೆಳೆಯನ್ನು ಕೂಡ ಮಾಡ್ಕೋಬೇಕು. ಇದರಿಂದ ನಮಗೆ ಅಲ್ಲಿ ಕಬ್ಬಿನಲ್ಲಿ ಮಾಡ್ತಕ್ಕಂಥ ಕೆಲವೊಂದಿಷ್ಟು ಖರ್ಚುಗಳು ಕೂಡ ಅಲ್ಲಿ ಕಡಿಮೆ ಆಗ್ತಾವೆ ಅನ್ಬೋದು. ಏಕ ಬೆಳೆ ಕಬ್ಬಿನಿಂದ ನಾವು ಅದರಲ್ಲಿ ಮಾಡಿರ್ತಕ್ಕಂಥ ಖರ್ಚುಗಳನ್ನಾದರೂ ನಾವು ಈ ಅಂತರ್ಬೆಳೆಯಿಂದ ತಕ್ಕೋಬೋದು ಸ್ನೇಹಿತರೆ. ತುಂಬ ಒಂದು ಅನುಕೂಲ ಆಗುತ್ತೆ. ಹುಳಿ ಕಬ್ಬಿನಲ್ಲಿಯೂ ಕೂಡ ಒಂದು ಅಂತರ್ಬೆಳೆಯನ್ನು ನಾವು ತೆಗಿಬೋದು. ರೌದಿ ಇದ್ದರೂ ಕೂಡ ನಾವು ಇಲ್ಲಿ ಅಂತರ್ಬೆಳೆಯನ್ನು ತೆಗಿಬೋದು. ರೌದಿಯನ್ನು ನಾವು ಸರಿಯಾಗಿ ನಿರ್ವಹಣೆ ಮಾಡಿದ್ದಾದ್ರೆ ಅಲ್ಲಿ ನಮಗೆ ಅಂತರ್ಬೆಳೆಯನ್ನು ಮಾಡಲು ಅನುಕೂಲ ಆಗ್ತದೆ. ಮತ್ತು ಅದೇ ರೀತಿ ಮೊಳಕೆ ಕೂಡ ಸದೃಢವಾಗಿ ಭೂಮಿಯ ಆಳದಿಂದ ಒಂದು ಕೆಳಗಿನಿಂದ ಮೊಳಕೆಗಳು ಬಂದ್ರೆ ಅವು ಸದೃಢವಾಗಿ ಬೆಳೆದು ಒಂದು ಉತ್ತಮವಾದ ಕಬ್ಬು ಬೆಳವಣಿಗೆ, ಇಳುವರಿ ಎಲ್ಲ ಜಾಸ್ತಿ ಆಗುತ್ತೆ ಸ್ನೇಹಿತರೆ. ಹೀಗಾಗಿ ಈ ಪ್ರಮುಖ ಕೆಲಸಗಳನ್ನೆಲ್ಲ ನೀವು ಮಾಡಬೇಕಾಗತ್ತೆ ಸ್ನೇಹಿತರೆ. ಕುಳೆ ಕಬ್ಬಿನಲ್ಲಿ ಅಂತರ ಬೆಳೆಯನ್ನು ನಾವು ಮಾಡುವುದರಿಂದ ಸ್ನೇಹಿತರೆ, ಇಲ್ಲಿ ನಮ್ಗೆ ಈ ಕಬ್ಬಿನಲ್ಲಿ ಮಾಡ್ತಕ್ಕಂಥ ಒಂದು ಖರ್ಚನ್ನು ಇಲ್ಲಿ ನಾವು ಕಡಿಮೆ ಮಾಡ್ಕೊಳ್ಬೋದು. ಕುಳೆ ಕಬ್ಬಿನಲ್ಲಿಯೂ ಕೂಡ ಒಂದು ಸರಿಯಾದ ಒಂದು ಕಬ್ಬಿನ ಅಂತರವನ್ನು ನಾವು ಸಾಲಿನಿಂದ ಸಾಲಿಗೆ ಕೊಟ್ಟಿದ್ದಾದರೆ ಸ್ನೇಹಿತರೆ, ಇಲ್ಲಿಯೂ ಕೂಡ ನಾವು ಈ ಎಲ್ಲ ಥರದ ತರಕಾರಿಗಳನ್ನು ಇಲ್ಲಿ ಬೆಳಿಬಹುದು ಅನ್ನೋದು ಇಲ್ಲಿ ಸ್ಪಷ್ಟವಾಗ್ತದೆ ಸ್ನೇಹಿತರೆ. ನಾವು ಇಲ್ಲಿ ಮಾಡ್ಕೊಂಡಿದ್ದೀವಿ, ನೋಡ್ಬೋದು ಇದು ಯಾವ ರೀತಿ ಬರುತ್ತೆ ಹೇಗೆ ಅನ್ನೋದನ್ನು ಈ ಮುಂದಿನ ಒಂದು ವಿಡಿಯೋಗಳ ಮುಖಾಂತರ ನಾನು ತೋರಿಸ್ತಾ ಬರ್ತೀನಿ ಸ್ನೇಹಿತರೆ. ನಾವು ರೌದಿ ಇದ್ದರೂ ಕೂಡ ನಾವು ಇಲ್ಲಿ ಅಂತರ ಬೆಳೆಯನ್ನು ಇಲ್ಲಿ ನಾವು ಮಾಡಿದ್ದೀವಿ ಸ್ನೇಹಿತರೆ. ನೋಡೋಣ ಹೇಗೆ ಬರುತ್ತೆ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ಕೂಡ ನಾವು ವಿಡಿಯೋ ಮುಖಾಂತರ ತೋರಿಸ್ತಾ ಬರ್ತೀನಿ ಸ್ನೇಹಿತರೆ. ಇಲ್ಲಿ ನಾವು ಮಾಡಿರೋದು ಎಲ್ಲ ಥರದ ತರಕಾರಿ ಬೆಳೆಗಳನ್ನು ಮಾಡ್ಕೊಂಡಿದ್ದೀವಿ, ನೋಡ್ಬೋದು. ಇಲ್ಲಿ ನೀವು ಒಂದು ಈ ಬದನೆ ಗಿಡ ಆಗಿರ್ಬೋದು, ಈ ತಾನೇ ನಾಟಿ ಮಾಡಿದ್ದೀವಿ ಸ್ನೇಹಿತರೆ. ಬದನೆ ಗಿಡ ಆಗಿರ್ಬೋದು, ಹಾಗೆ ಮೆಣಸಿನ ಗಿಡ ಆಗಿರ್ಬೋದು, ಹಾಗೆ ಟೊಮೆಟೊ ಆಗಿರ್ಬೋದು, ಕೋಬೀಸ್ ಆಗಿರ್ಬೋದು, ಫ್ಲವರ್ ಆಗಿರ್ಬೋದು, ಈ ರೀತಿ ಎಲ್ಲ ತರಕಾರಿಗಳು ಈ ಕುಳೆ ಕಬ್ಬಿನಲ್ಲಿ ನಾವು ಮಾಡ್ಬೋದು ಅನ್ನುವಂಥ ಒಂದು ವಿಚಾರವನ್ನು ಇಲ್ಲಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಾವು ಪ್ರತಿ ಬಾರಿ ಏನೂ ಮಾಡ್ತಾ ಇರಲಿಲ್ಲ, ಕುಳೆ ಕಬ್ಬಿನಲ್ಲಿ ಯಾವುದೇ ಒಂದು ಅಂತರ್ಬೆಳೆಯನ್ನು ಮಾಡ್ತಾ ಇರಲಿಲ್ಲ. ಈಗ ಅಂತರ್ಬೆಳೆ ಸಾಕಷ್ಟು ರೈತರು ಮಾಡಿದ್ದು ಉಂಟು, ಅದಕ್ಕೆ ನಾವು ಮಾಡ್ತಾಯಿದ್ದೀವಿ ಸ್ನೇಹಿತರೆ. ಇದು ಹೇಗೆ ಏನು ಅನ್ನೋ ಅಂತಕ್ಕಂಥ ಒಂದು ಮುಂದಿನ ಮತ್ತು ಮುಂದಿನ ವಿಡಿಯೋದಲ್ಲಿ ಕೂಡ ನಾನು ತೋರಿಸ್ತಾ ಬರ್ತೀನಿ. ರೌಂದಿ ಇರುತ್ತೆ, ಹೇಗೆ ಅಂತರ ಬೆಳೆ ಮಾಡೋದು ಅಂತ ನೀವೆಲ್ಲ ಗೊಂದಲದಲ್ಲಿ ಇರ್ತೀರ. ರೌಂದಿ ಸರಿಯಾಗಿ ನಿರ್ವಹಣೆ ಮಾಡಿದರೆ ರೌಂದಿಯಲ್ಲಿಯೂ ಕೂಡ ನಾವು ರೌಂದಿ ಇದ್ದರೂ ಕೂಡ ನಾವು ಇಲ್ಲಿ ಅಂತರ ಬೆಳೆಯನ್ನು ಮಾಡ್ಬೋದು ಅನ್ನುವಂಥ ಒಂದು ಸರಿಯಾದ ನಿರ್ವಹಣೆಯನ್ನು ಇಲ್ಲಿ ಮಾಡ್ಕೊಂಡಿದ್ದೀವಿ. ನೀವು ನೋಡ್ಬೋದು ಸ್ನೇಹಿತರೆ, ಯಾವ ರೀತಿ ಇದೆ ಹೇಳಿ ಕಮೆಂಟ್ ಮಾಡಿ. ಕಬ್ಬು ಕೂಡ ತುಂಬ ಚೆನ್ನಾಗಿ ಎಲ್ಲ ಮೊಳಕೆ ಒಡೆದಿದೆ. ನಾವು ಕೂಲಿ ಕಟಾವು ಮಾಡಿಸೋದಾಗಿರ್ಬೋದು, ರೌಂದಿ ನಿರ್ವಹಣೆ ಆಗಿರ್ಬೋದು, ಎಲ್ಲವನ್ನು ಸರಿಯಾಗಿ ಮಾಡಿದ್ದೀವಿ ಸ್ನೇಹಿತರೆ. ಸರಿಯಾಗಿ ಮಾಡೋದರಿಂದ ನಮಗೆ ಇಲ್ಲಿ ನಾಟಿ ಕಬ್ಬಿನ ತರಹನೇ ಈ ಒಂದು ಮೊಳಕೆಗಳು ಬಂದಿವೆ. ನೋಡ್ಬೋದು ನೀವು ಇಲ್ಲಿ ನಾಟಿ ಕಬ್ಬಿನಲ್ಲಿ ಯಾವ ರೀತಿ ಮೊಳಕೆ ಬರುತ್ತೆ ಅದೇ ರೀತಿ ಮೊಳಕೆ ಬರ್ತಾಯಿವೆ ಸ್ನೇಹಿತರೆ. ಇವನ್ನು ನೋಡ್ಬೋದು. ಅದಕ್ಕಾಗಿ ಸ್ನೇಹಿತರೆ, ನಾನು ಹೇಳೋದಿಷ್ಟೇ, ಎಲ್ಲ ರೈತರು ಸರಿಯಾಗಿ ರೌದಿ ನಿರ್ವಹಣೆ ಮಾಡಿ, ಸರಿಯಾಗಿ ಒಂದು ಅಂತರ ಬೆಳೆಯನ್ನು ಮಾಡ್ಕೊಳ್ಳಿ, ಸರಿಯಾಗಿ ಒಂದು ಕಬ್ಬಿನ ಇಳುವರಿನ ಹೆಚ್ಚು ಮಾಡ್ಕೊಳ್ಳಿ ಅನ್ನೋದು ನನ್ನ ಉದ್ದೇಶ ಸ್ನೇಹಿತರೆ. ನೀವು ಈ ಅಂತರ ಬೆಳೆಗಳನ್ನು ಮಾಡೋದರಿಂದ ಇಲ್ಲಿ ಇನ್ನೂ ಒಂದು ಕಬ್ಬಿಗೆ ಇನ್ನೂ ಒಂದು ಪ್ಲಸ್ ಪಾಯಿಂಟ್ ಸಿಗುತ್ತೆ ಸ್ನೇಹಿತರೆ. ಇಲ್ಲಿ ಅಂತರ ಬೆಳೆಗೆ ನಾವು ಮಾಡತಕ್ಕಂಥ ಉಪಚಾರ, ಗೊಬ್ಬರ, ಸ್ಪ್ರೇ, ಈ ರೀತಿ ಪ್ರತಿಯೊಂದು ಎಲ್ಲ ಕೂಡ ಈ ಕಬ್ಬಿಗೆ ಇಲ್ಲಿ ಪ್ಲಸ್ ಪಾಯಿಂಟ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ಕಬ್ಬು ಇಳುವರಿ ಜಾಸ್ತಿ ಆಗುತ್ತೆ ಅನ್ಬೋದು ಈ ರೀತಿ ಮಾಡೋದ್ರಿಂದ. ಸಾಕಷ್ಟು ನೀವು ನೋಡಿರ್ಬೋದು, ತರಕಾರಿಗಳನ್ನು ಮಾಡಿದ ಪ್ಲಾಟ್ನಲ್ಲಿ ಕಬ್ಬಿನ ಇಳುವರಿ ಜಾಸ್ತಿ ಆಗಿದ್ದು ನೀವು ಕೇಳೇ ಇರ್ತೀರ. ಆ ರೀತಿ ಜಾಸ್ತಿ ಆಗೇ ಆಗುತ್ತೆ ಸ್ನೇಹಿತರೆ. ಅದಕ್ಕೆ ಪ್ರಮುಖ ಕಾರಣ ಅಂದ್ರೆ ಇಲ್ಲಿ ನಾವು ಮಾಡ್ತಕ್ಕಂಥ ಈ ಒಂದು ಈ ತರಕಾರಿ ಬೆಳೆಗೆ ನಾವು ಮಾಡುವಂಥ ಎಲ್ಲ ಉಪಚಾರಗಳು ಕಬ್ಬಿಗೂ ಕೂಡ ಪ್ಲಸ್ ಪಾಯಿಂಟ್ ಆಗಿ ನಮಗೆ ಕಬ್ಬಿನ ಇಳುವರಿ ಜಾಸ್ತಿ ಆಗ್ತದೆ. ಇಲ್ಲಿ ನೋಡಿ ಸ್ನೇಹಿತರೆ, ನೀವು ಈ ರೀತಿ ಕಬ್ಬಿನ ಒಂದು ಕೊಲಿ ಕಟಾವು ಮಾಡಲಿಲ್ಲ ಅಂದ್ರೆ ಈ ರೀತಿ ಮೊಳಕೆ ಬರುತ್ತೆ. ನೋಡಲು ತುಂಬ ಚೆನ್ನಾಗಿಯೇ ಕಾಣಿಸುತ್ತೆ. ಆದರೆ ಇಲ್ಲಿ ಕೆಲವು ದಿನಗಳ ನಂತರ ಈ ಕಬ್ಬಿನಲ್ಲಿ ಒಂದು ಕಬ್ಬು ಬೆಳವಣಿಗೆ ಕುಂಠಿತವಾಗ್ತದೆ. ಇಲ್ಲಿ ನಮ್ಗೆ ಇಳುವರಿ ಆಟೋಮೆಟಿಕ್ಕಾಗಿ ಕಡಿಮೆ ಬರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಮೇಲೇನೆ ಬರ್ತಾಯಿದೆ. ಇಲ್ಲಿ ನೋಡ್ಬೋದು ಎಷ್ಟು ಅಂತರವಾಗಿ ಮೇಲೆ ಬಂದು ಬೆಳೀತಾ ಇದೆ. ಅದು ನೋಡಲು ತುಂಬ ಚೆನ್ನಾಗಿಯೇ ಕಾಣುತ್ತೆ. ಆದರೂ ಕೂಡ ಈ ರೀತಿ ಮಾಡ್ಕೋಬೇಡಿ, ಇದರಿಂದ ಅನುಕೂಲ ಆಗಲ್ಲ, ಇದರಿಂದ ನೀವು ಇಳುವರಿ ಪಡೆಯಲ್ಲ. ಹೀಗಾಗಿ ಇದನ್ನು ಕೂಲಿ ಕಟಾವನ್ನು ಪ್ರಮುಖವಾಗಿ ಮಾಡ್ಕೊಳ್ಳಿ ಸ್ನೇಹಿತರೆ. ಕೂಲಿ ಕಟಾವು ಮಾಡದೇ ಇದ್ದರೆ ಕುಳೆ ಕಬ್ಬಿನಲ್ಲಿ ಭಾಳಷ್ಟು ನೀವು ಇಳುವರಿಯನ್ನು ಕಡಿಮೆ ಮಾಡ್ಕೊಳ್ತೀರಾ, ಗ್ಯಾರಂಟಿ ಇದು. ಇಲ್ಲಿ ನೋಡಿ ಯಾವ ರೀತಿ ಬಂದಿದೆ. ಹೀಗೆಲ್ಲ ಬರಬಾರ್ದು ಸ್ನೇಹಿತರೆ ಇದು. ಇವು ಯಾವ ರೀತಿ ನೀವು ಕಬ್ಬು ಆಗ್ತವೆ ಹೇಗೆ ಅನ್ನೋದನ್ನು ನೀವು ವಿಚಾರ ಮಾಡಿ ನೋಡಿದರೆ ಸ್ನೇಹಿತರೆ, ಇವು ಕಬ್ಬೇ ಆಗಲ್ಲ. ಏನು ಸ್ನೇಹಿತರೆ, ಸಾಕಷ್ಟು ಯಂತ್ರಗಳು ಬಂದಿದ್ದಾವೆ, ತಂತ್ರಜ್ಞಾನ ಇದೆ. ಕೂಲಿ ಕಟಾವು ಮಾಡಲು ಕೂಡ ಮಷಿನ್ಗಳಿವೆ. ನೀವು ಕೂಲಿ ಕಟಾವು ಮಾಡಲು ಈಸಿಯಾಗಿ ಮಷೀನ್ ಮುಖಾಂತರ ಒಂದೆರಡು ತಾಸಿನಲ್ಲಿ ನೀವು ಈಸಿಯಾಗಿ ಕಟಾವು ಮಾಡ್ಕೋಬೋದು, ಮಾಡ್ಕೊಳ್ಳಿ. ಕಟಾವು ಮಾಡದೆ ಮಾತ್ರ ಕುಳೆ ಕಬ್ಬನ್ನು ಬೆಳ್ಕೋಬೇಡಿ ಸ್ನೇಹಿತರೆ. ಅದರಿಂದ ಇಳುವರಿಯಲ್ಲಿ ನಷ್ಟ ಅನುಭವಿಸ್ತೀರಾ ನೀವು. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಮತ್ತು ಹಾಗೆ ಹಾಗೆ ಮುಂದೆ ಮುಂದೆ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರ್ರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.